ದಿನ್ನೆ ಸೊಪ್ಪು, ಕಿರುಕ ಗೊರ್ಜಿ ಸೊಪ್ಪು, ಬಸ್ಸಾರು, ಮುದ್ದೆ ಮಾಡಿದ್ದೀವಿ. ಈಗ ಚಳಿಗೆ ಚೆನ್ನಾಗಿ ಬಿಸಿ ಬಿಸಿ ಮುದ್ದೆ ಚೆನ್ನಾಗಿರುತ್ತೆ. ಬಸ್ಸಾರು, ಸೊಪ್ಪು ಮತ್ತು ರಾಗಿ ಮುದ್ದೆ ಮಾಡಿದ್ದೀವಿ. ರಾಗಿ ಮುದ್ದೆ ಬಸ್ಸಾರು ಚೆನ್ನಾಗಿರುತ್ತೆ. ನೀವು ಇದೇ ರೀತಿ ಒಂದೊಂದು ದಿನ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ರಾಗಿ ಮುದ್ದೆ ಮತ್ತು ದಿನ್ನೆ ಸೊಪ್ಪು, ಗೊರ್ಜಿ ಸೊಪ್ಪಿಂದು ಸೊಪ್ಪು ಬಸ್ಸಾರು ಮಾಡಿ ತೊಗರಿಬೇಳೆ, ಹೆಸರು ಕಾಳು ಎಲ್ಲ ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೀವಿ. ಇದೇ ರೀತಿ ನೀವು ಒಂದೊಂದು ದಿನ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹೆಸರು ಕಾಳು ಹೆಸರು ಕಾಳು ಹಾಕಿದ್ದೀನಿ, ಸ್ವಲ್ಪ ಮೊಳಕೆ ಕಟ್ಟಿದ್ದೀನಿ ಹೆಸರು ಕಾಳು ಸಾಂಬಾರು ಮಾಡಬೇಕು ಅಂತ. ಮತ್ತು ಕಡಲೆಕಾಳು ಕಡಲೆಕಾಳು ಹುಳ್ಳಿಕಾಳು ನೆನೆಸಿ ಮೊಳಕೆ ಕಟ್ಟಿದ್ದೀನಿ, ಸಾಂಬಾರು ಮಾಡಿದ್ದೀನಿ.
ಕೈ ಕರೆಕ್ಟಾಗಿ ಇಟ್ಕೋಬೇಕು ಸ್ಟ್ರೈಟಿಗೆ, ಚೆಲ್ಲಂಗ್ ಮಾಡಬಾರ್ದು.
ಲಕ್ಷ್ಮೀ ಪೂಜೆಗೆ, ವರಮಹಾಲಕ್ಷ್ಮಿ ಪೂಜೆಗೆ ಐದು ಥರದ್ದು ಹಣ್ಣು ಇಡಬೇಕು ನೈವೇದ್ಯಕ್ಕೆ.
ತಿನ್ನು.
ಹೂವು ನೂರು ರೂಪಾಯಿ ಮಾರು.
ಏಳ್ನೂರು ರೂಪಾಯಿ ಹಣ್ಣು. ತಿನ್ನ ಅವನ್ನ, ನಾನು ತಿಂಬಲ್ಲ, ನಿನ್ಗೆ ಯಾಕೆ ಕೊಡ್ತೀನಿ?
ಗಳೇ ಕೇಳಿ, ಲೋಕದಲ್ಲಿ ಮನುಷ್ಯರಿಗೆ ಸಕಲ ಸಂಪತ್ತನ್ನು ಪುತ್ರ ಪೌತ್ರಾದಿಗಳನ್ನು ಉಂಟು ಮಾಡತಕ್ಕ ಉತ್ತಮೋತ್ತಮ ಒಂದು ವ್ರತ ಉಂಟು. ಅದನ್ನು ಈಗ ನಿಮಗೆ ಹೇಳುತ್ತೇನೆ. ಶಿವನು ವಾಸ ಮಾಡತಕ್ಕ ಕೈಲಾಸ ಶಿಖರವು ಬಹಳ ಬಹಳ ಮನೋಹರವಾಗಿ ಕರ್ಕೊಳಮ್ಮ ಕರ್ಕೊಳಮ್ಮ ಮಾನವ ವ್ರತವಿಧಾನವನ್ನು ನಾನು ನಿನಗೆ ಹೇಳುತ್ತೇನೆ ಕೇಳಿ. ಈ ವ್ರತವನ್ನು ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದ ಪೂರ್ಣಿಮಾ ದಿನದ ಹಿಂದಿನ ಶುಕ್ರವಾರ, ಅಂದರೆ ಎರಡನೇ ಅಥವಾ ಮೂರನೇ ಶುಕ್ರವಾರದಲ್ಲಿ ಈ ವ್ರತವನ್ನು ಆಚರಿಸಬೇಕು ಎಂದು ಹೇಳಿದನು. ಆ ವ್ರತವಿಧಾನವನ್ನು ಹೇಗೆಂದು ಪಾರ್ವತಿಯು ಕೇಳಲು ಅದಕ್ಕೆ ಪರಮೇಶ್ವರನು ಹೇಳುತ್ತಾನೆ, ಪರ್ವತ ಪುತ್ರಿಯೇ ಕೇಳು, ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ದಿನ ಈ ವರಮಹಾಲಕ್ಷ್ಮಿ ವ್ರತವನ್ನು ಕಲ್ಪೋಕ್ತ ವಿಧಾನದಿಂದ ಪುರಸ್ಸರವಾಗಿ ಪೂಜೆ ಮಾಡಬೇಕು. ಅಂಥವರು ಇಹದಲ್ಲಿ ಸಕಲ ಸಂಪತ್ತನ್ನು ಪಡೆಯುತ್ತಾರೆ. ಈ ವ್ರತ ವಿಚಾರದಲ್ಲೂ ನಾನು ಈ ತನ್ನ ನೆಂಟರಿಷ್ಟರಿಗೆಲ್ಲ ಈ ಸ್ವಪ್ನ ವೃತ್ತಾಂತವನ್ನು ಹೇಳಿದಳು. ಸಕಲರು ಆನಂದ ಭರಿತರಾದರು. ಆ ಬಳಿಕ ಚಾರುಮತಿ ಮೊದಲಾದವರೆಲ್ಲ ವರಮಹಾಲಕ್ಷ್ಮಿ ವ್ರತದ ದಿನವನ್ನೇ ಎದುರು ನೋಡುತ್ತಿದ್ದರು. ಇದರ ಇವರ ಭಾಗ್ಯವಶದಿಂದ ಶ್ರಾವಣ ಮಾಸವು ಬಂದ ತಿಂಗಳಿನ ಎರಡನೇ ಶುಕ್ರವಾರ ದಿನ ಕಲ್ಪೋಕ್ತ ವಿಧಿಯಿಂದ ಸರ್ವರು ಈ ವ್ರತವನ್ನು ಭಕ್ತಿಪೂರ್ವಕವಾಗಿ ನೆರವೇರಿಸಿದರು. ಈ ವ್ರತ ಮುನಿಗಣ ವಂದಿತ ಮೋಕ್ಷಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ. ಐಕಲಿ ಕಲ್ಮಶನಾಶಿನಿ ಕಾಮಿನಿ ವೈದಿಕ ರೂಪಿಣಿ ವೇದಮಯೇ ಕ್ಷೀರಸಮುದ್ಭವ ಮಂಗಳರೂಪಿಣಿ ಮಂತ್ರನಿವಾಸಿನಿ ಮಂತ್ರನುತೆ ಮಂಗಳದಾಯಿನಿ ಅಂಬುಜವಾಸಿನಿ ದೇವಗಣಾಶ್ರಿತ.
ನಮ್ಮ ಆನಂದ್ ಸೂರ್ಯ ಪುಸ್ಸಜ್ಜಿ ವರಮಹಾಲಕ್ಷ್ಮಿ ಹಬ್ಬ ಆಚರಿಸಿದ್ರು. ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮಾಡಿ, ಊಟ ಮಾಡಿ, ಪೂಜೆ ಮಾಡಿ ಕುಂತಿದ್ದಾರೆ. ಆನಂದ್ ಸೂರ್ಯನು ಪುಸ್ಸಜ್ಜಿ, ಪುಸ್ಸಜ್ಜಿ ಆನಂದ್ ಸೂರ್ಯ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.